ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಸ್ನೇಹಿತರೆ, ಈ ಅಕ್ಷಯ ತೃತೀಯದ ದಿನ ಈ ವಿಶೇಷತೆ ಹಾಗೂ ಅಕ್ಷಯ ತೃತೀಯ ಹಾಗೂ ಲಕ್ಷ್ಮೀ ಪೂಜೆ ಇದಕ್ಕೂ ಇದಕ್ಕೂ ಇರ್ತಕ್ಕಂತಹ ಒಂದು ಸಂಬಂಧ ಏನು, ಈ ಒಂದು ಎರಡು ವಿಚಾರಕ್ಕಿರ್ತಕ್ಕಂತಹ ಅವಿನಾಭಾವ ಸಂಬಂಧ ಏನು? ಈ ಅಕ್ಷಯ ತೃತೀಯ ದಿವಸ ಒಂದು ವರ್ಗದ ಜನ ಮಾತ್ರ ಇದನ್ನು ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಆಚರಿಸ್ತಾರೆ. ಅವರಿಗೆ ಅವರ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಅತ್ಯಂತ ಯಶಸ್ಸನ್ನು ಸಂಪತ್ತನ್ನು ಪಡೀತಾರೆ. ಹಾಗಾದರೆ ಉಳಿದವ್ರಿಗೆ ಯಾಕೆ ಆಗ್ತಾಯಿಲ್ಲ ಅದು? ಉಳಿದವರಿಗೆ ಯಾಕೆ ಅದನ್ನು ಮಾಡಲಿಕ್ಕೆ ಸಾಧ್ಯತೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಅದರ ಒಳಗಿರ್ತಕ್ಕಂತಹ ಆ ಒಂದು ಹಿಂದೆ ನಮ್ಮ ಋಷಿಮುನಿಗಳು, ನಮ್ಮ ಪೂರ್ವಜರು, ನಮ್ಮ ಗುರು ಪರಂಪರೆಯವರು ಯಾವ ರೀತಿ ನಡ್ಸ್ಕೊಂಡು ಬಂದರು ಅನ್ನೋದು ನಾವು ಒಂಚೂರು ತಿಳ್ಕೊಳ್ಳೋಣ. ಅಕ್ಷಯ ತೃತೀಯ ದಿನ ಅದು ಅಕ್ಷಯ, ನಾಶವಾಗದಿರುವಂಥದ್ದು, ವೃದ್ಧಿಯಾಗುವಂಥದ್ದು, ವೃದ್ಧಿಯಾಗುವಂಥದ್ದು, ವೃದ್ಧಿಯಾಗುವಂಥದ್ದು. ಹಾಗಾದರೆ ಯಾವುದು ವೃದ್ಧಿ ಆಗಬೇಕು? ಒಂದನೇದಾಗಿ ವೃದ್ಧಿ ಆಗಬೇಕಾಗಿರ್ತಕ್ಕಂಥದ್ದು ಕರೆಕ್ಟಾಗಿ ಕೇಳಿಸ್ಕೊಳ್ಬೇಕು ನೀವು. ಸಂಸ್ಕಾರ ವೃದ್ಧಿ ಆಗಬೇಕಾಗಿದೆ. ನಮ್ಮಲ್ಲಿ ಸಂಸ್ಕಾರ ವೃದ್ಧಿ ಆಗಬೇಕಾಗಿದೆ, ಹಾಗೆ ನಮ್ಮ ಮುಂದಿನ ಪೀಳಿಗೆಯಿಂದಲೂ ಸಹ ಸಂಸ್ಕಾರ ವೃದ್ಧಿ ಆಗಬೇಕಾಗಿದೆ. ಎರಡನೇದು ವೃದ್ಧಿ ಆಗಬೇಕಾಗಿದ್ದು ಸಂತಾನ ವೃದ್ಧಿ ಆಗಬೇಕಾಗಿದೆ. ನಮ್ಮಲ್ಲೂ ಸಂತಾನ ವೃದ್ಧಿ ಆಗಬೇಕಾಗಿದೆ, ಹಾಗೆ ನಮ್ಮ ಮುಂದಿನ ಪೀಳಿಗೆಯಲ್ಲೂ ಸಹ ಸಂತಾನ ವೃದ್ಧಿ ಆಗಬೇಕಾಗಿದೆ. ಮೂರನೇದು ವೃದ್ಧಿ ಆಗಬೇಕಾಗಿದ್ದು ಸಂಪತ್ತು ವೃದ್ಧಿ ಆಗಬೇಕಾಗಿದೆ. ನಮ್ಮಲ್ಲೂ ಸಂಪತ್ತು ವೃದ್ಧಿ ಆಗಬೇಕು, ಹಾಗೆ ನಮ್ಮ ಮುಂದಿನ ಪೀಳಿಗೆಯಲ್ಲೂ ಸಹ ಸಂಪತ್ತು ವೃದ್ಧಿ ಆಗಬೇಕು. ನಾಲ್ಕನೇದು ವೃದ್ಧಿ ಆಗಬೇಕಾಗಿದ್ದು ಆರೋಗ್ಯ. ನಮ್ಮದು ಆರೋಗ್ಯ ವೃದ್ಧಿ ಆಗಬೇಕು, ಭವಿಷ್ಯದ ನಮ್ಮ ಪೀಳಿಗೆದ್ದು ಸಹ ಆರೋಗ್ಯ ವೃದ್ಧಿ ಆಗಬೇಕು. ಐದನೇದು ವೃದ್ಧಿ ಆಗಬೇಕಾಗಿದ್ದು ಆಯಸ್ಸು. ನಮ್ಮ ಆಯಸ್ಸು ವೃದ್ಧಿ ಆಗಬೇಕು, ನಮ್ಮ ಮುಂದಿನ ಪೀಳಿಗೆಯ ಆಯಸ್ಸು ಸಹ ವೃದ್ಧಿ ಆಗಬೇಕು. ಇದಕ್ಕಾಗಿ ನಮ್ಮ ಪೂರ್ವಜರು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಅದ್ಭುತವಾಗಿರ್ತಕ್ಕಂಥ ವಿಶೇಷತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಆಲೋಚನೆ ಮಾಡಿ ಸ್ನೇಹಿತರೆ, ಮುಂದಿನ ವೀಡಿಯೋನ ಮಿಸ್ ಮಾಡದೆ ನೋಡ್ತಾ ಬನ್ನಿ ಮಾತು ಹೇಳ್ತಾ ಈ ಕಾರ್ಯಕ್ರಮ, ಈ ಒಂದು ವೀಡಿಯೋಸ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.